ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೊಮೋ ಅಪ್ಲೋಡ್ ಆಗಿದೆ ಪಂಚಾಯತಿದು. ಸೊ ಈ ಒಂದು ಪಂಚಾಯತಿನಲ್ಲಿ ಸೊ ಇಲ್ಲಿ ಮುಖ್ಯವಾಗಿ ಭವ್ಯ ಮತ್ತು ನಮ್ಮ ಯಾರು ತ್ರಿವಿಕ್ರಮ್ ಅವರ ಒಂದು ವಿಷಯವಾಗಿ ಚರ್ಚೆ ನಡೀತಾ ಇದೆ. ಸೊ ಅದರಲ್ಲೂ ಮುಖ್ಯವಾಗಿ ಸೊ ಈ ಒಂದು ವಾರದ ಸೊ ಫಸ್ಟ್ ಡೇ ಅಂದರೆ ಸೋಮವಾರದ ಗ್ರಾಸರಿ ಟಾಸ್ಕ್ ಏನಾಯಿತು, ಸೊ ಅದರ ಒಂದು ವಿಚಾರವಾಗಿ ಇಲ್ಲಿ ಚರ್ಚೆ ನಡೀತಾ ಇದೆ. ಸೊ ಏನು ಅಂತಂದರೆ ಆಲ್ರೆಡಿ ನಾನು ಅದ್ರ ಬಗ್ಗೆ ಒಂದು ಪಾಯಿಂಟ್ ರೈಸ್ ಮಾಡಿದ್ದೆ. ಸೊ ಆ ಒಂದು ಪ್ರೋಮೋ ರಿವ್ಯೂ ಆ್ಯಂಡ್ ಎಪಿಸೋಡ್ ರಿವ್ಯೂವಲ್ಲೂ ಕೂಡ ಸೊ ಆ ಒಂದು ಎಪಿಸೋಡ್ದು ನಿಮಗೆ ಥಂಬ್ನೇಲ್ ಹಾಕಿರ್ತೀನಿ, ಬೇಕಂದರೆ ಆ ಒಂದು ವಿಡಿಯೋ ಹೋಗಿ ನೋಡ್ಬೋದು ನೀವು. ಸೊ ಇಲ್ಲಿ ಏನಾಗಿದೆ ಅಂದರೆ ಅವತ್ತಿನ ಒಂದು ಗ್ರಾಸರಿ ಟಾಸ್ಕಲ್ಲಿ ಟಾಸ್ಕ್ ಆಡಬೇಕು ಅಂತ ಒಂದು 6 ಜನನ ಆಯ್ಕೆ ನಡೆಯುತ್ತೆ. ಸೊ 6 ಜನ ಆಯ್ಕೆನಲ್ಲಿ ಅಲ್ಲಿ ಒಂದು ಇಬ್ಬರು ವಾಕೌಟ್ ಆಗ್ತಾರೆ, ಇಬ್ಬರ ಜೊತೆಗೆ +1 ಹನುಮಂತ ಕೂಡ. ಅಲ್ಲಿ ಫಸ್ಟು ವಾಕೌಟ್ ಹೊರಗಡೆ ಬರುವಂಥದ್ದು ಟಾಸ್ಕ್ ಆಡಲ್ಲ ಅಂತ ಫಸ್ಟ್ ರಜತ್ ನಾನು ಆಡೋದಿಲ್ಲ ಅಂತ ಹೇಳ್ತಾರೆ. ಆಮೇಲೆ ತ್ರಿವಿಕ್ರಮ್ ಅವರು ನಾನು ಕೂಡ ಆಡೋದಿಲ್ಲ, ಸೊ ಬೇರೆಯವರಿಗೆ ಅವಕಾಶ ಸಿಗಲಿ ಅನ್ನೋದಕ್ಕೋಸ್ಕರ. ಅದಾದಮೇಲೆ ಹನುಮಂತ ಹೇಳ್ತಾನೆ, ಸೊ ನಾನು ಸುಮಾರು ಟಾಸ್ಕ್ಗಳು ಆಡಿದ್ದೀನಿ, ನಾನು ಆಡೋದಿಲ್ಲ, ಸೊ ಬೇರೆಯವ್ರಿಗೆ ಅವಕಾಶ ಕೊಡಿ ಅಂತ ಹೇಳ್ತಾರೆ. ಸೊ ಅಷ್ಟೊತ್ತಿಗೆ ಕ್ಲಿಯರ್ ಆಗಿ ಹೋಗುತ್ತೆ. ಸೊ ಅವಾಗ ಏನಾಗುತ್ತೆ ಅಂದರೆ ಅಲ್ಲಿ ಸೊ ತ್ರಿವಿಕ್ರಮ್ ಒಂದು ಮಾತು ಹೇಳ್ತಾರೆ, ಅಂದರೆ ಇವಾಗ ನಾವು ನಿಮಗೋಸ್ಕರ ಅವಕಾಶ ಕೊಟ್ಟಿದ್ದೀವಿ, ಬಟ್ ಆ ಒಂದು ರೀಸನ್ ಇಟ್ಕೊಂಡು ನಾಮಿನೇಟ್ ಮಾಡಬಾರ್ದು ಅನ್ನೋ ಒಂದು ಮಾತು ಕೂಡ ಹೇಳ್ತಾರೆ. ಜೊತೆಗೆ ಸೊ ಅಂದರೆ ಇವಾಗ ನೀವೇನಾದರೂ ಆ ಒಂದು ಗ್ರಾಸರಿಗಳನ್ನ ತರಲಿಕ್ಕೆ ಫೇಲ್ ಆದರೆ ಸೊ ಅದರ ಜವಾಬ್ದಾರಿ ನೀವೇ ಹೊತ್ಕೊಬೇಕು ಅಂತ ಹೇಳ್ತಾರೆ. ಸೊ ಈ ಮಾತು ಹೇಳಿದ ತಕ್ಷಣವೇ ಭವ್ಯ ಅವರು ಕೂಡ ಆ ಒಂದು ಟಾಸ್ಕ್ ನಾನು ಆಡೋದಿಲ್ಲ, ಸೊ ನನ್ನ ಪರವಾಗಿ ಹನುಮಂತು ಆಡಲಿ. ಕಾರಣ ಏನು ಅಂತಂದರೆ ಸೊ ಹನುಮಂತು ಎಂಟರ್ಟೈನ್ಮೆಂಟ್ ಅಂತ ಬಂದರೆ, ಹಾಡು ಅಂತ ಬಂದರೆ ಅವ್ನು ತುಂಬ ಒಂದು ಅಂದರೆ ಚೆನ್ನಾಗಿ ಮಾಡ್ತಾನೆ. ಸೊ ಅದಕ್ಕೋಸ್ಕರ ಎಂಟರ್ಟೈನ್ಮೆಂಟ್ ಫ್ಯಾಕ್ಟ್ರಿ ಇರೋದ್ರಿಂದ ನನಗಿಂತ ಒಂದು ಬೆಟರ್ ಆಗಿದ್ದಾನೆ ಅನ್ನೋ ರೀತಿಯಲ್ಲಿನೇ ಸೊ ಹನುಮಂತನಿಗೆ ಅವಕಾಶ ಕೊಟ್ಟು ಸೊ ಅವರು ಆ ಒಂದು ಟಾಸ್ಕಿಂದ ಹೊರಗಡೆ ಉಳ್ಕೊತಾರೆ. ಸೊ ಅಲ್ಲಿ ಹೊರಗಡೆ ಉಳ್ಕೊಳ್ಳುವಂಥವ್ರು 3 ಜನ ತ್ರಿಮೂರ್ತಿಗಳು. ಸೊ ಒಂದು ರೀತಿಯಲ್ಲಿ ಗ್ಯಾಂಗ್ ಅಂತಲೇ ಹೇಳ್ಬೋದು. ನಾನು ಅವತ್ತಿಂದ ಹೇಳ್ಕೊಂಡು ಬರ್ತಾ ಇದ್ದೀನಿ, 3 ಜನ ಒಂದು ರೀತಿಯಲ್ಲಿ ಬೇಕು ಅಂತಲೋ ಬೇಡದೇನೋ ಒಂದು ರೀತಿಯಲ್ಲಿ ಗ್ಯಾಂಗ್ ಅನ್ನೋ ರೀತಿಯಲ್ಲಿ ಆಗಿದೆ ಅದು. ಓಕೆ, ಸೊ ಈ 3 ಜನ ಹೊರಗೆ ಉಳ್ಕೊತಾರೆ. ಸೊ ಟಾಸ್ಕ್ ಎಲ್ಲ ಏನು ಪ್ಲ್ಯಾನ್ ಆಗುತ್ತೆ, ಟಾಸ್ಕ್ ಕೂಡ ಫಸ್ಟ್ ಟಾಸ್ಕ್ ಅನೌನ್ಸ್ ಆಗುತ್ತೆ. ಸೊ ಅನೌನ್ಸ್ ಆಗಿದ್ದಾದಮೇಲೆ ಸೊ ಅಲ್ಲಿ ತ್ರಿವಿಕ್ರಮ್ ಒಂದು ಮಾತು ಹೇಳ್ತಾನೆ ಹನುಮಂತು ಮತ್ತು ಯಾರು ಧನರಾಜ್ ಅವ್ರಿಗೆ. ಸೊ ಅದು ಏನು ಇಂಟೆನ್ಷನ್ ಇಟ್ಕೊಂಡು ಹೇಳೋದನ್ನೋ ಗೊತ್ತಿಲ್ಲ, ಬಟ್ ಹೇಳ್ತಾನೆ ಮಾತನ್ನ ಏನಂತಂದರೆ, ಸೊ ಚೆನ್ನಾಗಿ ಟಾಸ್ಕ್ ಆಡ್ರೋ, ಊಟ ಹಾಕ್ರಿ ನಮಗೆ, ಇಷ್ಟು ದಿನ ನಾವು ನಿಮಗೆ ಊಟ ಹಾಕಿದ್ವಿ ಅನ್ನೋ ರೀತಿಯಲ್ಲಿ. ಅಂದರೆ ನಾವು ಇಷ್ಟು ದಿನ ಟಾಸ್ಕ್ ಗೆದ್ದು ನಿಮ್ಗೆ ಊಟ ಹಾಕಿದ್ದೀವಿ, ಸೊ ಇವಾಗ ಈ ಟಾಸ್ಕ್ನ ಚೆನ್ನಾಗಿ ಆಡಿ, ಸೊ ನೀವು ನಮಗೆ ಊಟ ಹಾಕ್ರಿ ಅಂತ ನಾನು ಅವತ್ತೇ ಮಾತು ಹೇಳಿದ್ದೆ ನಾನು. ಅಂದರೆ ಇಷ್ಟು ದಿನ ಇವನು ಒಬ್ಬರೇ 3 ಜನ ಸೇರ್ಕೊಂಡೇ ಟಾಸ್ಕ್ಗಳನ್ನ ಆಡಿ ಇವರಿಬ್ಬರು ಎಲ್ಲರೂ ನಮ್ಮ ಎಲ್ಲ ಇಡೀ ಮನೆಗೆ ಊಟ ಹಾಕ್ತಿದ್ರ ಅಂತ ನಾನು ಅವತ್ತೇ ಕ್ವಶನ್ ಮಾಡಿದ್ದೆ. ಸೊ ಅದೇ ಇವಾಗ ಎರಡು ವಿಷಯಗಳನ್ನ ಇಟ್ಕೊಂಡು ಸುದೀಪ್ ಸರ್ ಪಂಚಾಯತಿ ಮಾಡ್ತಿದ್ದಾರೆ. ಒಂದು, ಭವ್ಯ ಅವರು ಆ ಒಂದು ಏನು ಅವಕಾಶ ಇತ್ತು ಅದನ್ನು ಹನುಮಂತನಿಗೆ ಬಿಟ್ಟುಕೊಟ್ಟಿರುವಂಥದ್ದು, ಜೊತೆಗೆ ಕಾರಣ ಕೊಟ್ಟಿರುವಂಥದ್ದು ಎಂಟರ್ಟೈನ್ಮೆಂಟು ಅಥವಾ ಹಾಡು ಅಂತ ಬಂದಾಗ ಸೊ ಹನುಮಂತ ಚೆನ್ನಾಗಿ ಮಾಡ್ತಾನೆ, ಸೊ ಅದಕ್ಕೋಸ್ಕರ ಅವನಿಗೆ ಈ ಅವಕಾಶ ಅವನೇ ಆಡಲಿ ಅನ್ನೋ ರೀತಿಯಲ್ಲಿ ಅದು ಒಂದು. ಆ್ಯಂಡ್ ಇಲ್ಲಿ ತ್ರಿವಿಕ್ರಮ್ ಅವರು ಈ ಒಂದು ಮಾತು ಹೇಳಿರೋದ್ರಿಂದ ಅಂದರೆ ಟಾಸ್ಕ್ ಏನಿದೆ ಸೊ ಅದನ್ನು ಚೆನ್ನಾಗಿ ಆಡಿ ನಮಗೆ ಊಟ ಹಾಕ್ರಿ, ನಾನು ನಿಮಗೆ ಇಲ್ಲಿವರೆಗೂ ಊಟ ಹಾಕಿದ್ದೀವಿ ಅನ್ನೋವಂಥದ್ದು. ಸೊ ಎರಡೂ ಮಾತುಗಳು ಇಟ್ಕೊಂಡು ಅಲ್ಲಿ ಚರ್ಚೆ ನಡೀತಾ ಇದೆ. ಫಸ್ಟು ಅಲ್ಲಿ ಭವ್ಯ ಅವರ ಒಂದು ವಿಷಯನೇ ತೊಗೊಂಡಿದ್ದಾರೆ. ಸೊ ಅಂದರೆ ಇವಾಗ ಬಿಗ್ ಬಾಸ್ ಗೆಲ್ಲಬೇಕು ಅಂತಂದರೆ ಎಲ್ಲ ಒಂದು ಕೆಟಗರಿಯಿಂದ ಕೂಡ ಅಲ್ಲಿ ಫಿಟ್ ಇದ್ದವ್ರನ್ನೇ ವಿನ್ನರ್ ಅಂತ ಘೋಷಣೆ ಮಾಡ್ತಾರೆ. ಅಂದರೆ ನೀವು ಇವಾಗ ಒಪ್ಕೊತಿದ್ರ ನಿಮಗಿಂತನೂ ಹನುಮಂತ ಒಂದು ಏನಂದರೆ ಬಲಿಷ್ಠವಾಗಿದ್ದಾನೆ ಎಲ್ಲ ರೀತಿಯಲ್ಲೂ ಕೂಡ ಅನ್ನೋ ರೀತಿಯಲ್ಲಿ ಅಂತ ಕೇಳ್ತಿದ್ದಾರೆ. ಅಲ್ಲಿ ಅಗೈನ್ ಒಂದು ಭವ್ಯ ಅವ್ರ ಕಡೆಯಿಂದ ಯಾವುದೇ ಉತ್ತರ ಇಲ್ಲ. ಜೊತೆಗೆ ತ್ರಿವಿಕ್ರಮ್ಗೆ ಸೊ ಅದು ಮಂಜು ಕಡೆಯಿಂದ ಬರುತ್ತೆ ಉತ್ತರ. ಮಂಜು ಕಡೆಯಿಂದ ಬಂದಾದಮೇಲೆ ಅದನ್ನು ಕನ್ಫರ್ಮೇಷನ್ಗೆ ಹನುಮಂತನಿಂದ ತೊಗೊತಾರೆ. ಸೊ ಹನುಮಂತನಿಂದ ತೊಗೊಂಡಿದ್ದಾದಮೇಲೆ ಕನ್ಫರ್ಮೇಷನು ಹನುಮಂತ ಹೇಳೋದು ಅಷ್ಟೇ, ಅಲ್ಲೇನು ತ್ರಿವಿಕ್ರಮ್ ಹೇಳಿದ ಸೊ ಅದೇ ಒಂದು ಮಾತು ಹೇಳ್ತಾನೆ. ಬಟ್ ತ್ರಿವಿಕ್ರಮ್ ಅವರು ಇಲ್ಲಿ ಒಪ್ಕೊತಾ ಇಲ್ಲ. ಆ ಮಾತು ನಾನು ಅಥವಾ ಆ ಒಂದು ಸ್ಟೇಟ್ಮೆಂಟ್ ನನ್ನ ಬಾಯಿಂದ ಬಂದೇ ಇಲ್ಲ, ನಾನು ಹೇಳೇ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಬಟ್ ಈ ಒಂದು ಸ್ಟೇಟ್ಮೆಂಟ್ನ ತ್ರಿವಿಕ್ರಮ್ ಅವರು ಹೇಳಿದ್ದಾರೆ. ಓಕೆ, ಆ್ಯಂಡ್ ಇದ್ರ ಬಗ್ಗೆ ನಾನು ಎಪಿಸೋಡ್ ರಿವ್ಯೂವಲ್ಲೂ ಕೂಡ ಇದನ್ನು ರೈಸ್ ಮಾಡಿದ್ದೆ ವಾಯ್ಸ್ ನಾನು. ಏನಂತಂದರೆ ಈ ರೀತಿಯಲ್ಲಿ ಒಂದು ಆ ಟಾಸ್ಕಿಂದ ಹೊರಗೆ ಉಳಿಯುವಂಥದ್ದು ಅಥವಾ ಹೊರಗೆ ಉಳಿದಿದ್ದಾದಮೇಲೆ ಸೊ ಈ ರೀತಿಯ ಒಂದು ಮಾತುಗಳು ಹೇಳುವಂಥದ್ದು, ಅಂದರೆ ನೀವು ನನಗೆ ಟಾಸ್ಕ್ ಗೆದ್ದು ಊಟ ಹಾಕಿ, ಇಲ್ಲಿವರೆಗೂ ನಾವು ಊಟ ಹಾಕಿದ್ವಿ ಅನ್ನೋವಂಥದ್ದು ತ್ರಿವಿಕ್ರಮ್ ಅವ್ರ ಬಾಯಿಂದ ಬಂದಿದೆ. ಅದು ಬರಬಾರ್ದಾಗಿತ್ತು. ಜೊತೆಗೆ ಸೊ ಇವಾಗ ನಾವು ಟಾಸ್ಕಿಂದ ಹೊರಗಡೆಗಿದ್ದೀವಿ, ಅದನ್ನು ನಾಮಿನೇಷನಲ್ಲಿ ತೊಗೊಬಾರ್ದು ಅನ್ನೋದು ಕೂಡ ಅದು ಮಾತಾಡೋ ಹಾಗಿಲ್ಲ. ಬಿಗ್ ಬಾಸ್ ರೂಲ್ಸಲ್ಲಿ ನೀವು ಟಾಸ್ಕಿಂದ ಹೊರಗಡೆ ಉಳ್ಕೊತೀರಾ, ಬೇರೆ ಅವಕಾಶ ಕೊಡ್ತೀರಾ, ಓಕೆ, ಬಟ್ ನಾಮಿನೇಷನಲ್ಲಿ ತೊಗೋಬೇಡಿ ಅಂತ ಹೇಳೋಕೆ ನೀವ್ಯಾರು? ತೊಗೊಳ್ಳೋದು ಬಿಡೋದು ಅದು ಅವ್ರ ಇಷ್ಟ. ಆಮೇಲೆ ನೀವೇ ಹೇಳ್ತೀರಾ ಒಂದು ವೇಳೆ ಗ್ರಾಸರಿ ಏನಾದರೂ ಪ್ರಾಬ್ಲಮ್ ಆದರೆ ಅದಕ್ಕೆ ಜವಾಬ್ದಾರಿ ನೀವೇ ಅಂತ ಹೇಳ್ತೀರಾ. ಇದು ಯಾವ ರೀತಿಯಲ್ಲಿ ಅಂದರೆ ಇವರೇ ಒಂದು ರೀತಿಯಲ್ಲಿ ಬಿಗ್ ಬಾಸ್ ಅನ್ನೋ ರೀತಿಯಲ್ಲಿನೇ ಡಿಸೈಡ್ ಮಾಡ್ತಿದ್ದಾರೆ ಅಂತ ಅಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿದೆ. ಆ್ಯಂಡ್ ಇದ್ರ ಬಗ್ಗೆನೇ ಪಂಚಾಯತಿ ನಡೀತಾ ಇದೆ. ಆ್ಯಂಡ್ ಅಲ್ಲಿ ತ್ರಿವಿಕ್ರಮ್ ಅವರು ಅಗೇನ್ ಅದೇನು ಮಾತುಕತೆ ನಡೀತಾ ಇದೆ, ಸುದೀಪ್ ಸರ್ ಜೊತೆಗೆ ಮಾತಾಡೋದನ್ನು ಬಿಟ್ಟು ಅಲ್ಲಿ ಡೈರೆಕ್ಟಾಗಿ ಹನುಮಂತನ ಜೊತೆಗೆ ವಾದಕ್ಕೆ ಇಳಿದಿರೋವಂಥದ್ದನ್ನು ನೋಡಿ ಸುದೀಪ್ ಸರ್ ಬೇಜಾರು ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಅದಕ್ಕೆ ಇವಾಗ ನೀವು ನೀವೇ ಮಾತಾಡೋಂಗಿದ್ರೆ ನಾನೇ ಯಾಕೆ ಅನ್ನೋ ರೀತಿಯಲ್ಲಿ ಸೊ ವಾಕೌಟ್ ಆಗ್ತಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಗೊತ್ತಿಲ್ಲ ಪ್ರೋಮೋ ಏನಾದ್ರೂ ಎಡಿಟ್ ಮಾಡಿದ್ದಾರೆ ಏನು ಅಂತ ಗೊತ್ತಿಲ್ಲ. ಬಟ್ ಸುದೀಪ್ ಸರ್ ಅಂತೂ ತ್ರಿವಿಕ್ರಮ್ ಮೇಲೆ ಬೇಜಾರು ಮಾಡಿಕೊಂಡು ಆ ಒಂದು ಸ್ಟೇಜಿಂದ ವಾಕೌಟ್ ಆಗಿರೋವಂಥದ್ದು ನೀಟಾಗಿ ಕಾಣಿಸ್ತಾ ಇದೆ. ಓಕೆ, ಸೊ ಇದ್ರ ಬಗ್ಗೆ ಚರ್ಚೆ ಅಂತೂ ನಡೆಯುತ್ತೆ, ಮೇ ಬಿ ಸ್ಟಾರ್ಟಿಂಗಲ್ಲೇ ನಡೆಯುತ್ತೆ ಇದು. ಸೊ ಇದಾದಮೇಲೆ ಫ್ಯಾಮಿಲಿ ವಿಚಾರಗಳು ಅದು ಇದು ಎಲ್ಲ ನಡೆಯುತ್ತೆ. ಸೊ ಒಂದು ಹೈಲೈಟೆಡ್ ಪ್ರೋಮೋ ಶಾರ್ಟ್ ಬೇಕಲ್ಲ, ಸೊ ಅದಕ್ಕೊಂದು ಸ್ವಲ್ಪ ಒಂದು ಇದ್ರ ಬಗ್ಗೆ ಒಂಚೂರು ಎಪಿಸೋಡಲ್ಲಿ ಇಟ್ಟಿರ್ತಾರೆ ಅಂತ ಹೇಳ್ಬೋದು. ಸೊ ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಈ ಪ್ರೋಮೋದಲ್ಲಿದ್ದಂಥ ವಿಷಯ ಇಷ್ಟು. ಅದಕ್ಕೆ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ದ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.